ಐಪಿಎಲ್ ಮೆಗಾ ಆಕ್ಷನ್ ಆರಂಭಕ್ಕೆ ಕೆಲ ತಿಂಗಳಷ್ಟೇ ಬಾಕಿ ಇದೆ. ಅದಕ್ಕೂ ಮುನ್ನ ಯಾವ ಫ್ರಾಂಚೈಸಿ ಯಾರನ್ನ ರಿಟೈನ್ ಮಾಡಿಕೊಳ್ಳುತ್ತೆ, ಯಾರನ್ನೆಲ್ಲ ರಿಲೀಸ್ ಮಾಡುತ್ತೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಅದರಲ್ಲೂ RCB ಯಾರನ್ನ ಉಳಿಸಿಕೊಳ್ಳುತ್ತೆ ಅನ್ನೋ excitement fans heart beat double ಮಾಡಿದೆ. ಹದಿನೆಂಟನೇ ಐಪಿಎಲ್ ಸೀಸನ್ಗೆ ಐಪಿಎಲ್ ಫ್ರಾಂಚೈಸಿಗಳ ಸಿದ್ಧತೆ ಜೋರಾಗಿದೆ. ಈಗಾಗಲೇ ನ್ಯೂ ಸಪೋರ್ಟಿಂಗ್ ಸ್ಟಾಫ್ಗಳನ್ನ ನೇಮಿಸಿಕೊಂಡಿರುವ ಫ್ರಾಂಚೈಸಿಗಳು ಸೀಸನ್ ಹದಿನೆಂಟರ ಐಪಿಎಲ್ನಲ್ಲಿ ಹೊಸ ರೂಪದೊಂದಿಗೆ ಕಣಕ್ಕಿಳಿಯಲು ಸಜ್ಜಾಗಿದೆ. ಇದರಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕೂಡ ಹೊರತಾಗಿಲ್ಲ. ಐಪಿಎಲ್ ಗವರ್ನಿಂಗ್ ಕೌನ್ಸಿಲ್ ಸಭೆ ಕರೆದಿದ್ದು, ರಿಟೈನ್ ಆಟಗಾರರ ಸಂಖ್ಯೆಯನ್ನ ಐದಕ್ಕೇರಿಸಿದೆ. ಜೊತೆಗೆ ಒಂದು ರೈಟ್ ಟು ಮ್ಯಾಚ್ ಕಾರ್ಡ್ ಬಳಕೆಗೆ ಅಸ್ತು ಎಂದಿರುವ ಐಪಿಎಲ್ ಕೌನ್ಸಿಲ್ ಇನ್ನಷ್ಟೇ ಅಧಿಕೃತ ಘೋಷಣೆ ಮಾಡಿದೆ. ಈ ಬೆನ್ನಲ್ಲೇ RCB ಯಾರನ್ನ ರಿಲೀಸ್ ಮಾಡುತ್ತೆ, ಯಾರನ್ನ ಉಳಿಸಿಕೊಳ್ಳುತ್ತೆ ಎಂಬ ಲೆಕ್ಕಾಚಾರ ಜೋರಾಗಿದೆ. ವಿರಾಟ್ ಕೊಹ್ಲಿ ಹದಿನೆಂಟು ಕೋಟಿ, ಮ್ಯಾಕ್ಸ್ವೆಲ್ ಹದಿನಾಲ್ಕು ಕೋಟಿ, ಮಹಮ್ಮದ್ ಸಿರಾಜ್ ಹನ್ನೊಂದು ಕೋಟಿ, will Jacks ಎಂಟು ಕೋಟಿ, ರಜತ್ ಪಾಟಿದಾರ್ ಐದು ಕೋಟಿ ಈ ಸ್ಟಾರ್ ಆಟಗಾರರನ್ನ ಉಳಿಸಿಕೊಳ್ಳಲು ಮುಂದಾಗಿದೆ. ಈ ರಿಟೈನ್ ಲೆಕ್ಕಾಚಾರದ ಹಿಂದೆ ರೆಡ್ ಆರ್ಮಿಯ ಮೆಗಾ ಸ್ಟ್ರಾಟರ್ಜಿ ಜೊತೆಗೆ ಕಾರಣಗಳು ಅಡಗಿದೆ. ಮೊದಲ ಮೂರು ಆಯ್ಕೆ ಆಟಗಾರರಿಗೆ ಹಣದಲ್ಲೂ ಹೆಚ್ಚಳ ಮಾಡೋ ಚಿಂತನೆಯಲ್ಲಿದೆ. ಆರ್ಸಿಬಿಯ ಎರಡನೇ ರಿಟೈನ್ will Jacks ಆಗಿರ್ತಾರೆ ಅನ್ನೋದು ಎಲ್ಲರ ಲೆಕ್ಕಾಚಾರ. ಬಿಗ್ ಹಿಟ್ಟರ್ will Jacks ಬದಲಿಗೆ ಎರಡನೇ ಆಟಗಾರನಾಗಿ ಮ್ಯಾಕ್ಸಿಗೆ ಮಣೆ ಹಾಕುವ ಚಿಂತನೆಯಲ್ಲಿದೆ. ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ ಗೆಲ್ಲಿಸೋಕೆ ಮ್ಯಾಕ್ಸಿ ಕಳೆದ ಸೀಸನ್ನಲ್ಲಿ ಸೈಲೆಂಟ್ ಆಗಿದ್ರು. ಹಿಂದಿನ ಎರಡು ಸೀಸನ್ಗಳಲ್ಲಿ ರಿಯಲ್ ಗೇಮ್ ಚೇಂಜರ್ ಆಗಿದ್ರು. ಈ ಕಾರಣಕ್ಕೆ ತಂಡದಲ್ಲಿಟ್ಟುಕೊಳ್ಳುವ ಲೆಕ್ಕಾಚಾರ RCB ಮುಂದಿದೆ. ಆರ್ಸಿಬಿಯಲ್ಲಿರುವ ಏಕೈಕ ಅನುಭವಿ ಹಾಗೂ ಸ್ಟಾರ್ ಬೌಲರ್ ಸಿರಾಜ್. ಘಾತುಕ ದಾಳಿ ನಡೆಸಬಲ್ಲ ಸಿರಾಜ್ ಯಾವುದೇ ಕ್ಷಣದಲ್ಲಾದರೂ ಗೇಮ್ ಚೇಂಜರ್ ಆಗಬಲ್ಲರು. ಜೊತೆಗೆ ವಿರಾಟ್ ಕೊಹ್ಲಿಯ ಆಪ್ತ. ಹೀಗಾಗಿ ಸಿರಾಜ್ ರಿಟೈನ್ ಆಗೋದು ಬಹುತೇಕ ಫಿಕ್ಸ್ ಎಂದು ಹೇಳಲಾಗ್ತಿದೆ. Will Jacks the big match winner player. ಈತ ಕ್ರೀಸ್ನಲ್ಲಿದ್ದರೆ ಸಿಕ್ಸರ್ಗಳ ಸುರಿಮಳೆಯೇ ಫಿಕ್ಸ್. ಎಂಥ ಘಟಾನುಘಟಿ ಬೌಲರ್ಗಳನ್ನಾಗಲಿ ಸುಲಭವಾಗಿ ಡೀಲ್ ಮಾಡುವ ಈತ ಕಳೆದ ಸೀಸನ್ನಲ್ಲಿ ಸೃಷ್ಟಿಸಿದ ವಿಧ್ವಂಸಕ ಕಣ್ಮುಂದೆ ಇದೆ. ಹೀಗಾಗಿ ಈ ರಣವಿಕ್ರಮನನ್ನ ತಂಡದಲ್ಲಿ ಉಳಿಸಿಕೊಳ್ಳಲು RCB ಆಸಕ್ತಿ ತೋರಿದೆ. ಇನ್ನು ರಜತ್ ಪಾಟಿದಾರ್ ಆರ್ಸಿಬಿಯಲ್ಲೇ ಉಳಿಯುವ ಚಾನ್ಸ್ ಇದೆ. ಮಿಡಲ್ ಆರ್ಡರ್ನ ಬಲವಾಗಿರುವ ಪಾಟಿದಾರ್ ಕ್ರೂಷಿಯಲ್ ಮ್ಯಾಚ್ಗಳಲ್ಲಿ ತಂಡಕ್ಕೆ ಕೈ ಹಿಡಿದಿದ್ದಾರೆ. ಆರ್ಸಿಬಿಯ ಭವಿಷ್ಯದ ನಾಯಕನಾಗುವ ಲಕ್ಷಣಗಳಿವೆ. ಈ ಕಾರಣಕ್ಕೆ ಈತನನ್ನ ಉಳಿಸಿಕೊಳ್ಳುವುದು ಗ್ಯಾರಂಟಿ. ಐವರನ್ನ ರಿಟೈನ್ ಮಾಡಿಕೊಳ್ಳಲಿರುವ RCB ಯಾರಿಗೆ ಶಾಕ್ ಕೊಡುತ್ತೆ, ಯಾರಿಗೆ ಸರ್ಪ್ರೈಸ್ ಗಿಫ್ಟ್ ನೀಡುತ್ತೆ ಎಂಬುದರ ಜೊತೆಗೆ ಮೆಗಾ ಹರಾಜಿನಲ್ಲಿ ರೈಟ್ ಟು ಮ್ಯಾಚ್ ಕಾರ್ಡ್ ಬಳಸಿ ಯಾರನ್ನ ಖರೀದಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.